ಪ್ರವೀಣ್ ನೆಟ್ಟಾರ್ ಕೊಲೆ ಪ್ರಕರಣದಲ್ಲಿ ಆರೋಪಿಗಳನ್ನು ಬಂಧಿಸಲಾಗಲಿಲ್ಲ. ಅಂದಿನ BJP ಸರ್ಕಾರದಿಂದ ಪೊಲೀಸ್ ಇಲಾಖೆಗೆ ಒತ್ತಡ ಬಂದ ಕಾರಣ ಆರೋಪಿಗಳನ್ನು ಹಿಡಿಯಲು ಆಗಲಿಲ್ಲ. ಇದಕ್ಕೆ BJP ಯೇ ಮೂಲ ಕಾರಣ ಎಂದು BJP ವಿರುದ್ಧವೇ Pratap Simha ಗರಂ ಆಗಿದ್ದಾರೆ. ಪ್ರವೀಣ್ ನೆಟ್ಟಾರ್ ಹಾಗೂ ಹರ್ಷ ಕೊಲೆಯಾದಾಗ ಪೊಲೀಸರಿಗೆ ಆರೋಪಿಗಳು ಇರುವ ಜಾಗ ಗೊತ್ತಿತ್ತು. ಆದರೆ ಪೊಲೀಸರನ್ನು ಅಂದಿನ BJP ಸರ್ಕಾರ ತಡೆದಿದ್ದೇಕೆ ಎಂದು BJP ವಿರುದ್ಧವೇ Pratap Simha ಗುಡುಗಿದ್ದಾರೆ. ಸರಿಯಾದ ವ್ಯಕ್ತಿ ಪೊಲೀಸ್ ಇಲಾಖೆಯಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿದರೆ ಮಾತ್ರ ಸಮಾಜದ, ರಾಷ್ಟ್ರದ ಹಾಗೂ ಧರ್ಮದ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಲು ಸಾಧ್ಯವಾಗುತ್ತದೆ ಎಂದು ಹೇಳಿದರು.
ನಾನು ಪುನೀತ್ ಅತ್ತಾವರಲ್ಲಿ ವಿನಮ್ರವಾಗಿ ಒಂದೆರಡು ಮಾತು. ಇದು ನಮ್ಮ ಸಂಘಟನೆ ಬಗ್ಗೆ ನಾವು ಯಾವಾಗಲೂ ಕೂಡ ಮುಸಲ್ಮಾನರಾಗೆ, ಕ್ರೈಸ್ತರಾಗೆ, Congress ಬಂದ್ರೆ ಹಾಗೆ ಹೇಳ್ತಾ ಇರ್ತೀವಿ, ತಪ್ಪಲ್ಲ. ಇದೇ BJP ಒಬ್ಬ ಕಾರ್ಯಕರ್ತನು ಕೂಡ ಮನೆ ಮನೆಗೆ ಹೋಗಿ ಬಾವುಟ ಕಟ್ಟಿ, ಬಂಟಿಂಗನ್ನ ಕಟ್ಟಿ, ಕರಪತ್ರ ಹಂಚಿ, ನಮ್ಮ ದೇಶಕ್ಕೆ ಮೋದಿ ಬೇಕು, ರಾಜ್ಯಕ್ಕೆ BJP ಬೇಕು ಅಂತ ಹೇಳಿ ನೀವು ಹೋರಾಟವನ್ನು ಮಾಡಿ 2018ರಲ್ಲಿ 104 ಸೀಟನ್ನು ತಂದ್ರೆ ಒಂದು 6-8 ಸೀಟ್ ಕಮ್ಮಿ ಆಯಿತು. ಕೊನೆಗೆ ಏನೇನೋ ಸರ್ಕಸ್ ಮಾಡಿ ಸರ್ಕಾರ ತಂದು, ಸರ್ಕಾರ ತಂದಾದ ಮೇಲೆ ಈ ಪೊಲೀಸ್ ಇಲಾಖೆ ಸರ್ಕಾರದ ಅಧೀನದಲ್ಲಿರ್ತದೆ. ಈ ಪೊಲೀಸ್ ಇಲಾಖೆಯ ಸಮಸ್ಯೆ ಏನು ಅಂತ ಹೇಳಿದ್ರೆ, ರಾಮಕೃಷ್ಣ ಹೆಗಡೆ ಅವರು ಬಂದಂತ ಕಾಲದಲ್ಲಿ ಈ ಮಿನಿಟ್ ಸಿಸ್ಟಮ್ ಅಂತ ಹೇಳ್ಬಿಟ್ಟು ಒಂದು ದರಿದ್ರ ವ್ಯವಸ್ಥೆನ ತಂದ್ರು. ಪೊಲೀಸ್ ಇಲಾಖೆಗೆ ಶಕ್ತಿನೂ ಇದೆ, ಕಾರ್ಯಕ್ಷಮತೆನೂ ಇದೆ, ಆದ್ರೆ ರಾಜಕಾರಣಿಗಳು ಅಂತ ದುಷ್ಟ ವ್ಯಕ್ತಿಗಳ ಕೈಗೆ ಪೊಲೀಸ್ ಇಲಾಖೆ ಸಿಕ್ಕಾಕೊಂಡಿದೆ. ಸರಿಯಾದ ವ್ಯಕ್ತಿಗಳು ಪೊಲೀಸ್ ಇಲಾಖೆಯ ಚುಕ್ಕಾಣಿಯನ್ನು ಹಿಡಿದ್ರೆ ಪೊಲೀಸ್ ಇಲಾಖೆ ಕೂಡ ಸಮಾಜದ ಕೆಲಸವನ್ನು ಮಾಡುತ್ತೆ, ಧರ್ಮದ ಕೆಲಸವನ್ನು ಮಾಡುತ್ತೆ, ರಾಷ್ಟ್ರೀಯತೆಯ ಕೆಲಸವನ್ನು ಕೂಡ ಪೊಲೀಸ್ ಇಲಾಖೆ ಮಾಡುತ್ತೆ. ಅದಕ್ಕೆ ಉದಾಹರಣೆ ಹೇಳಬೇಕು ಅಂತ ಹೇಳಿದ್ರೆ, ಇದೇ ಭಾಗದಲ್ಲಿ, ಇದೇ ಸುಳ್ಯ ಪುತ್ತೂರಿನ ಗಡಿ ಭಾಗದಲ್ಲಿ ಪ್ರವೀಣ್ ನೆಟ್ಟಾರ ಮರ್ಡರ್ ಆಯ್ತು. ಆ ಮರ್ಡರ್ ಮಾಡಿದಂಥವ್ರು ಎಲ್ಲಿದ್ದಾರೆ ಅಂತ ಗೊತ್ತಿತ್ತು. ಪೊಲೀಸರ ಕೈಯಲ್ಲಿ ಬಂದೂಕನಿತ್ತು, ಬಂದೂಕ್ ಒಳಗಡೆ ಕಾರ್ಟ್ರಿಡ್ಜು ಇತ್ತು, ಅದನ್ನ ಟ್ರಿಗರ್ ಎಳಿಲಿಕ್ಕೆ ಬೆರಳು ಇತ್ತು, ಎದೆನಲ್ಲಿ ಪೊಲೀಸರು ಗುಂಡಿಗೆನೂ ಇತ್ತು. ಆದ್ರೆ ಟ್ರಿಗರ್ನ ಎಳಿಬೇಡಿ ಅಂತ ಹೇಳಿ ಅವತ್ತಿನ BJP ಸರ್ಕಾರಕ್ಕೆ ಆರ್ಡರ್ ಕೊಡಬೇಡಿ ಅಂತ ಯಾರು ಹೇಳಿದ್ರು? ಅವತ್ತು BJP ಸರ್ಕಾರ ಆರ್ಡರ್ ಕೊಟ್ಟಿದ್ರೆ ಟ್ರಿಗರ್ ಎಳೆದಿರ್ತಾ ಇದ್ರು, ಆ ದುರುಳರು ಸತ್ತಿರ್ತಾ ಇದ್ರು. ಹರ್ಷ ಮರ್ಡರ್ ಕೇಸು ಶಿವಮೊಗ್ಗದಲ್ಲಿ ಆಯ್ತು. ಅಲ್ಲೂ ಕೂಡ ಅವತ್ತೇನು ಹರ್ಷ ಮರ್ಡರ್ ಕೇಸ್ನಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ರು ಅವರು ಒಂದ್ ಮನೆ ಒಳಗಡೆ ಇದ್ರು. ಅವ್ರನ್ನ ಎನ್ಕೌಂಟರ್ ಮಾಡಿಸ್ಲಿಕ್ಕೆ ಏನ್ ಸಮಸ್ಯೆ ಆಗಿತ್ತು? ಒಬ್ಬ ಯೋಗಿ ಆದಿತ್ಯನಾಥ್ ಬಗ್ಗೆ ನಾವಿಲ್ಲಿ ಚಪ್ಪಾಳೆ ತಟ್ತೀವಿ. ಉತ್ತರ ಪ್ರದೇಶದ ಪೊಲೀಸರಿಗಿಂತ ನಮ್ಮ ಪೊಲೀಸರೇನ್ ಕಮ್ಮಿ ಇಲ್ಲ, ನಮ್ಮ ಪೊಲೀಸರಿಗೆ ಶಕ್ತಿ ಇದೆ. ಆದ್ರೆ Karnataka ಕ್ಕೆ ಒಬ್ಬ ಯೋಗಿ ಆದಿತ್ಯನಾಥ್ ಬೇಕೇ ಹೊರತು ಜಾತಿವಾದಿ ನಾಯಕರಲ್ಲ. ಹಿಂದೂಗಳನ್ನು ಒಟ್ಟಿಗೆ ತಗೊಂಡೋಗಂತ ನಾಯಕರುಗಳು ಬೇಕು. ಅವರಿಲ್ದಲೇ ಯೋಗಿ ಆದಿತ್ಯನಾಥ್ ಅಂತಹ ಎದೆಗಾರಿಕೆ ಇರುವಂತಹ, ದಾಡಸಿತನ ಇರುವಂತಹ ಲೀಡರ್ಶಿಪ್ ಅನ್ನ ನಮ್ಮ ಸಂಘಟನೆ ಕೊಡಬೇಕು. ನಾವು ಪೊಲೀಸ್ ಇಲಾಖೆನ ದೂರ್ತಾ ಇರೋದಲ್ಲ. ಅಂತ ಒಬ್ಬ ಲೀಡರ್ ಬಂದಾಗ ಪೊಲೀಸರು ಅದೇ ಬಂದೂಕನ್ನ ಕೈಯಲ್ಲಿ ಹಿಡಿದು ಎದೆಗೆ ಗುಂಡು ಹಾಕ್ತಾರೆ. ಅಂತ ನಾಯಕತ್ವವನ್ನು ಕೊಡುವಂತ ಕೆಲಸವನ್ನ ನಾನು ಪುನೀತ್ ಅತ್ತ ಅವ್ರಿಗೆ ಹೇಳ್ತೀನಿ, ನಿಮ್ಮಂತ ಯಂಗ್ಸ್ಟರ್ಸ್ ಬರಬೇಕು. ನನಗೂ ಕೂಡ RSS ಅವಕಾಶ ಕೊಟ್ಟಿದ್ದು, ನಾನು ಯಾವ ಹಿನ್ನೆಲೆ ನೋಡ್ಲಿಲ್ಲ. ನಿಮ್ಮಂತವ್ರು ಬನ್ನಿ, ನಿಮ್ಮಂತವ್ರ ಹತ್ರ ಧರ್ಮದ ಬದ್ಧತೆ ಇದೆ, ವಿಚಾರಕ್ಕೆ ಬದ್ಧತೆ ಇದೆ, ನಿಷ್ಠೆ ಇದೆ. ನಿಮ್ಮಂಥವ್ರು ಬರಬೇಕು, ನಮ್ಮಂಥವ್ರು ಬರಬೇಕು. ಬರೀ ರಾಜಕಾರಣಿಗಳು, ದುಡ್ಡು ಮಾಡ್ಕೊಂಡಿರೋರು, ರಿಯಲ್ ಎಸ್ಟೇಟ್ ಅಲ್ಲಿರೋರು, ಅವ್ರದ್ದು ಆರ್ಭಟ ಆಗಿರೋದ್ರಿಂದ ಯಾರು ಯೋಗಿ ಆದಿತ್ಯನಾಥ್ ತರ ಡಿಸಿಷನ್ ತಗೊಳ್ತಾರೆ? ಅವತ್ತು KG ಹಳ್ಳಿ, TJ ಹಳ್ಳಿ ಪ್ರಕರಣ ಆಯ್ತು. ಪೊಲೀಸ್ ಇಲಾಖೆ ಮೇಲೆ ಅವತ್ತು ದಾಳಿ ಆಯ್ತು. DCPನ ಅಟ್ಟಿಸ್ಕೊಂಡೋದ್ರು. DCP ವಾಪಸ್ ಏನಾದ್ರೂ ಬಂದೂಕ ತಗೊಂಡು ಫೈರ್ ಮಾಡ್ತು ಅಂತ ಹೇಳಿದ್ರೆ ಯಾಕಪ್ಪ ಹಾರಿಸ್ದೆ ಅಂತ ಹೇಳಿ ಮೇಲ್ಗಡೆ ತಲೆ ಕುಟ್ಟ ಕೆಲಸ ಮಾಡ್ತಾರೆ ಅಂತ ಹೆದರ್ತಾರೆ. ಅವರನ್ನು ಕೂಡ, ಅವ್ರ ಮನೆಯಲ್ಲೂ ಹೆಂಡತಿ ಮಕ್ಕಳಿದ್ದಾರೆ, ಅವ್ರಿಗೂ ಇರುತ್ತೆ. ಅವರು ನಾಳೆ ಬೆಳಗ್ಗೆ ಅವ್ರ ಕೆಲಸದ ಬಾಯಿಗೆ ಮಣ್ಣಾಕ್ತು ಅಂತ ಹೇಳಿದ್ರೆ ಅವ್ರೆಲ್ಲಿಗೆ ಹೋಗ್ಬೇಕು? ಹಾಗಾಗಿ BJP ಗೆ ಅಂತ ಒಂದು ಲೀಡರ್ಶಿಪ್ ಅನ್ನ, ನಮ್ಮ ಹಿಂದೂ ರಾಷ್ಟ್ರೀಯತೆಯನ್ನು ಪ್ರತಿಪಾದಿಸುವಂತ ನಮ್ಮ ಸಂಘಟನೆಗಳು ಯೋಗಿ ಆದಿತ್ಯನಾಥ್ ಅಂತಹ ನಾಯಕತ್ವ ಕೊಡುವಂತ ಕೆಲಸವನ್ನು ಕೂಡ ಮಾಡಿದ್ರೆ ಅವತ್ತು ಯಾವ ಇಲಾಖೆಯನ್ನು ದೂರುವಂತ ಪ್ರಸಂಗ ಬರುವುದಿಲ್ಲ ಅಂತ ಹೇಳಿ ನಾನು ವಿನಮ್ರವಾಗಿ ಹೇಳ್ತೀನಿ. ಪುನೀತ್ ಅವರೇ, ಚೆನ್ನಾಗಿ ಮಾತಾಡ್ತೀರಿ, ಸಂಘಟನೆಯನ್ನು ಕೂಡ ಮಾಡಿದಿರಿ. ನಿಮ್ ಜೊತೆ ನಾನು ಮುಂದಿನ ದಿನಗಳಲ್ಲಿ ಇರ್ತೀನಿ. ಖಂಡಿತ ನೀವೇನು ಕೂಡ ಅನ್ಯತಾ ಭಾವಿಸ್ಬೇಡಿ. ನಾವೆಲ್ಲ ರಾಷ್ಟ್ರೀಯತೆಯನ್ನ ಎದೆಯಲ್ಲಿ ಇಟ್ಕೊಂಡಿರುವಂತವ್ರು, ನಾವೆಲ್ಲ ಒಂದೇ ತಾಯಿ ಮಕ್ಕಳು. ನಮಗೆ ಆ ಜಾತಿ ಈ ಜಾತಿ ಅನ್ನೋದಿಲ್ಲ, ನಾವೆಲ್ಲ ಹಿಂದೂಗಳಷ್ಟೇನೆ. ಈ ಹಿಂದೂ ಧರ್ಮದ ಉಳಿವಿಗೋಸ್ಕರ ನಾವೆಲ್ಲರೂ ಕೂಡ ಕೈ ಜೋಡಿಸಿ ನಾವು ಕೆಲಸವನ್ನು ಮಾಡೋಣ. ದಕ್ಷಿಣ ಕನ್ನಡದಲ್ಲಿ ಇರುವಂತಹ ಸಂಘಟನೆ ರೀತಿಯಲ್ಲೂ ಘಟ್ಟದ ಮೇಲ್ಗಡೆನೂ ಕೂಡ ಸಂಘಟನೆ ಕಟ್ಟೋಣ. ಅದಕ್ಕೆ ನಿಮ್ಮಂತ ಯುವಕರ ಸಹಕಾರ ಬೇಕು, ನಿಮ್ ತರ ಭಾಷಣ ಮಾಡುವಂತವ್ರು ಬೇಕು, ಸಂಘಟನೆ ಮಾಡುವಂತವ್ರು ಬೇಕು. ಅದೇ ಕಾರಣಕ್ಕೆ ಪೊಲೀಸ್ ಇಲಾಖೆಯಲ್ಲೂ ಕೂಡ ಸಣ್ಣ ಪುಟ್ಟ ವೈರುಧ್ಯಗಳಿರ್ತವೆ. ಕೆಲವರು ಮೀಡಿಯಾ ಟೈಗರ್ಗಳಾಗಿರ್ತವೆ. ನಮ್ಮ ಮೈಸೂರಲ್ಲಿ ಒಬ್ಬ SP ಇದ್ದ, ಅವನು ಹಿಂಗೆ ತರಲೆ ಮಾಡ್ತಿದ್ದ. ಕೊನೆಗೆ ಆತನಿಗೆ ಏನ್ ಪಾಠ ಕಲಿಸ್ಬೇಕು ಕಲಿಸಿದೆ ಕೊನೆಗೆ, ಇಲ್ಲ ಅಂತಲ್ಲ. ಹಾಗೆಯೇ ಅವತ್ತು ಪುನೀತ್ ಕೆರಳಿನ ಹಿಡ್ಕೊಂಡು ಹೋಗಿ ಸ್ಟೇಷನ್ ಅಲ್ಲಿ ಕೂರಿಸ್ಕೊಂಡು ಇದನ್ನ ಇಲ್ಲದಲ್ಲ ಅದಕ್ಕೆ ಉಪದ್ರವನ ಮಾಡಿದ್ರು. ಅವತ್ತು ಸ್ಟೇಷನ್ಗೆ ಹೋಗಿ ನುಗ್ಗಿದೆ. ಹಾಗಂತ ಇಡೀ ಇಲಾಖೆ ಆ ಥರ ಅಲ್ಲ. ಇಲಾಖೆಯಲ್ಲಿ ಎಕ್ಸಲೆಂಟ್ ಆಫೀಸರ್ಸ್ ಇದ್ದಾರೆ. Karnataka ಪೊಲೀಸಿಗೆ ಇದೆಯಲ್ಲ, ಬಹಳ ಶಕ್ತಿ ಇದೆ, ಕಾರ್ಯಕ್ಷಮತೆನೂ ಕೂಡ ಇದೆ. ಆದ್ರೆ ಆಳುವವರು ಸರಿಯಾಗಬೇಕು. ಆ ಆಳುವವರು ನಾವು ನೀವಾಗ್ಬೇಕು.